ಗಣಪತಿ ನೋಡ್ಲಾರ ನಮ್ಮ ಚಂದಪ್ಪನ್ನ ನೋಡ್ಬಾರ್ದಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರ್ರಿ. ಯಾಕೆ ಹೇಳ್ತಾರ, ಅದ್ರ ಹಿಂದಿನ ಕತೆ ಏನು ಅಂತ ಹೇಳಿ ಈ ನಮ್ಮ ಗಣಪತಿಗೆ ಅಗದಿ ಫೇವ್ರೇಟ್ ಆದಂತಹ ಮೋದಕ ರೆಸಿಪಿ ಮಾಡೋದ್ರ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ಹಾಯ್ ಹಾಯ್ ಹಲೋ ಅಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರ ಅಂತ ಹೇಳಿ ಅನ್ಕೊಂತೀನಿ. ಮೋದಕ ಮಾಡಾಕ ಮೊದ್ಲೇ ಕೈ ಹೂರ್ನ ರೆಡಿ ಮಾಡಿ ಇಟ್ಕೋಬೇಕ್ರಿ. ಒಣ ಕೊಬ್ಬರಿ ಇರ್ತೈತಲ್ರಿ, ಅದನ್ನ ಒಂದು 2 ಕಪ್ನಷ್ಟು ತುರಿದರ ಇಟ್ಕೋರಿ ಅಥವಾ ಈ ರೀತಿ ಮಿಕ್ಸಿ ಮಾಡಾರ ಇಟ್ಕೋರಿ. 2 ಕಪ್ ಒಣ ಕೊಬ್ಬರಿಗೆ ಈ ರೀತಿ 1 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಉಷ್ಟು ಕೂಡಿ ನೀವು ಮಿಕ್ಸರ್ನ್ಯಾಗ ಗಿರ್ ಅನಸ್ಬೇಕ್ರಿ. ಈಗ ಮೋದಕಕ್ಕೆ ಬೇಕಾದಂತಹ ಹೂರ್ನ ರೆಡಿ ಆಗತ್ತೆ ನೋಡ್ರಿ. ನಮ್ಮ ಕಡೆ ಕುಚ್ಚಿದ ಕಡುಬು ಅಂತ ಹೇಳಿ ಮಾಡ್ತೀವಿ. ಸೊ ಇದಕ್ಕೆ ಬೇಕಾದಂತಹ ಹೂರ್ನ ಈಗ ಇದು ರೆಡಿ ಆಗುತ್ತೆ. ಇತ್ತ ಕಡೆ ಒಂದಿಷ್ಟು ಚಪಾತಿ ಹಿಟ್ಟು ತಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಚಪಾತಿ ಹಿಟ್ಟು ಇರ್ತೈತಲ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗ ಆಗ್ಬೇಕ್ರಿ. ಆ ಹದಕ್ಕೆ ಈ ಚಪಾತಿ ಹಿಟ್ಟನ್ನ ನಾದ್ಕೋಬೇಕು ನೋಡ್ರಿ. ಚೌತಿ ದಿನ ಗಣಪತಿ ದರ್ಶನ ಆದ್ಮೇಲೆನ ಚಂದಪ್ಪನ ನೋಡ್ಬೇಕು, ಇಲ್ಲಿಕಂತಂದ್ರ ಅಪವಾದಗಳು ಮೈ ಮೇಲೆ ಬರ್ತಾವು ಅಂತ ಹೇಳಿ ಯಾಕೆ ಹೇಳ್ತಾರ ಅಂತಂದ್ರಿ, ಗಣಪತಿಗೆ ನಮಗ ನಿಮಗ ಎಲ್ಲ ಗೊತ್ತಿದ್ದಂಗ ಸಿಹಿ ತಿನಿಸುಗಳು ಸ್ವೀಟ್ಸು ಅಂತಂದ್ರ ಬಹಳ ಇಷ್ಟ. ಭಕ್ತರು ಗಣಪತಿಯನ್ನ ಮನೆಗೆ ಕರೆದು ಎಲ್ಲಾ ರೀತಿ ಸ್ವೀಟ್ಸ್ ಅನ್ನ ಮಾಡಿರ್ತಾರ್ರಿ. ಗಣಪತಿ ಇಷ್ಟಪಟ್ಟು ಮುಂಜಾಲಿಂತ್ರ ಸಾಯಂಕಾಲವರ್ಗುನು ಎಲ್ಲಾನು ಹಂಗ ಸ್ವೀಟ್ಸ್ ಅನ್ನ ತಿನ್ನಾಕ ಸ್ಟಾರ್ಟ್ ಮಾಡ್ತಾನ. ಕತ್ಲಾಗ್ಬಿಡ್ತೈತ್ರಿ. ಇನ್ನ ಎಷ್ಟೋ ಕೊಂಡ ಸ್ವೀಟ್ಸು ಉಳ್ದಿರ್ತಾವು. ಆ ಸ್ವೀಟ್ಸು ಸಿಹಿ ತಿನಿಸುಗಳನ್ನ ಎಲ್ಲಾನು ತನ್ನ ಉಡಿ ಒಳಗ ಕಟ್ಕೊಂಡು ಹೋಗ್ತಿರ್ತಾನ್ರಿ. ಹೋಗ್ಬೇಕಾದ್ರೆ ರಾತ್ರಿ ಬೇರೆ ಆಗಿರ್ತೈತಿ, ಮತ್ತು ಜಾಸ್ತಿ ತಿಂದಿರೋ ಕಾರಣ ಹೋಗು ಮುಂದ ಎಡಿವಿ ಬಿದ್ದು ಬಿಡ್ತಾನ್ರಿ. ಚಪಾತಿ ಹಿಟ್ಟು ಒಂದು 10 ನಿಮಿಷ ನೆನೆದ ಮೇಲೆ ಈ ಪುರಿ ಸೈಜಿಗೆ ಉಳ್ಳಿನ ಹರ್ಕೊಂಡು ಈ ರೀತಿ ನಾವು ಕಡುಬು ಕರ್ಚಿಕಾಯಿ ಮಾಡೋ ಮುಂದೆ ಎಲಿ ಲಟ್ಟಿಸ್ತೀವಲ್ರಿ, ಸೇಮ್ ಹಂಗೆ ಒಂದು ಸ್ವಲ್ಪ ಉದ್ದಕ್ಕೆ ಲಟ್ಟಿಸ್ಕೊಂಡು ಈ ಒಣ ಕೊಬ್ಬರಿ ಮತ್ತು ಬೆಲ್ಲದ್ದು ಹೂರ್ಣ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದ್ರೊಳಗೆ ತುಂಬೇಕ್ರಿ. ಈಗ ನಾ ತೋರಿಸಿದ್ನಲ್ರಿ, ಈ ರೀತಿ ನಾವು ನಡುವಿನ ಬಟ್ಟು ತೆಳಗೆ ಮಾಡಿದ್ವಿ ಅಂತಂದ್ರೆ ಈ ಎಲಿ ಕರೆಕ್ಟ್ ಸೈಜಿಗೆ ಕುಂದ್ರುತ್ತ ಮತ್ತು ನಾವು ತುಂಬಿದಂಥ ಹೂರ್ಣ ತೆಳಗೆ ಹೋಗಿ ನಾವು ಈ ಕಡುಬು ಮಾಡಾಕ ಘನ ಈಸಿ ಆಗತ್ತೆ ನೋಡ್ರಿ. ದಂಡಿಗೆ ಒಂದು ಸ್ವಲ್ಪ ನೀರು ಹಚ್ಚಿ ಈ ರೀತಿ ನೀವು ಚಂದಗ ದಂಡಿಗೆ ಹಿಚ್ಚುಕೊಂತ ಬಂದ್ರಿ ಅಂತಂದ್ರೆ ಈಗ ಈ ಕಡುಬು ರೆಡಿ ಆಗತ್ತೆ ನೋಡ್ರಿ. ಮೋದಕ ಹೆಂಗೆ ಮಾಡೋದು ಅಂತಂದ್ರೆ ನಾವೀಗ ಪುರಿ ಗುಂಡಕ ಲಟ್ಟಿಸ್ತೀವಲ್ರಿ, ಸೇಮ್ ಅದ ರೀತಿ ಅದ ಉಳ್ಳಿ ಒಳಗೆ ಈ ರೀತಿ ರೌಂಡಾಗ ಲಟ್ಟಿಸ್ಕೋಬೇಕ್ರಿ. ರೌಂಡಾಗ ಲಟ್ಟಿಸ್ಕೊಂಡ್ಮೇಲೆ ಈ ರೀತಿ ದಂಡಿ ವಿಡಿಯೋದಾಗ ನೋಡಾಕೊಂತೀರಲ್ರಿ, ಈ ರೀತಿ ನೀವು ದಂಡಿ ಹಿಚ್ಚಕ್ಕೋಂತ ಹೋದ್ರಿ ಅಂತಂದ್ರೆ ಇದು ಈ ರೀತಿ ಬಾಸ್ಕೆಟ್ ಟೈಪ್ ಆಗತ್ರಿ. ಅವಾಗ ನಿಮಗೆ ಮಾಡಿದಂಥ ಹೂರ್ಣನ ಒಳಗೆ ಈಸಿಯಾಗಿ ತುಂಬಾಕ ಅನುಕೂಲ ಆಗುತ್ತೆ. ಆಮೇಲೆ ದಂಡಿ ಉಷ್ಟಿ ಇವನ್ ಕೂಡಿಸ್ಬಿಟ್ರಿ ಅಂತಂದ್ರೆ ಮೋದಕ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಈಗ ಗಣಪತಿ ಕತಿ ಚಾಲು ಮಾಡೋದಾತಂದ್ರಿ, ಗಣಪತಿ ಎಡಿ ಬಿದ್ದು ಬಿಡ್ತಾನ, ಅವನ ಹತ್ರ ಇರುವಂತಹ ತೊಗೊಂಬಂದಿರುವಂಥ ಸ್ವೀಟ್ಸ್ ಎಲ್ಲ ಬಿದ್ದು ಬಿಡ್ತಾವು. ಗಣಪತಿಗೆ ಏನ್ರಿ ಯಾರೂ ಸುತ್ತಮುತ್ತಲಿಲ್ಲ, ಯಾರೂ ನಾನು ನೋಡಿಲ್ಲ ಅನ್ನೋದ್ರೊಳಗೆ ಸ್ವೀಟ್ ಎಲ್ಲ ಎತ್ಕೋಂತ ಅವನ ಹೊಳ್ಳೆ ಉಡಿಯೊಳಗೆ ಹಾಕೊಂತಿರ್ತಾನ್ರಿ. ಅವಾಗ ಮ್ಯಾಗಿರುವಂತಹ ಚಂದಪ್ಪನ್ನ ನೋಡಿಬಿಡ್ತಾನ. ಚಂದಪ್ಪ ಗಣಪತಿ ಬಿದ್ದಿದ್ದನ್ನ ನೋಡಿ ನಗತಿರ್ತಾನ್ರಿ. ಈ ಕಾರಣಕ್ಕನ ಶಿವಪಾರ್ವತಿಯರ ಸುಪುತ್ರನಾದಂತಹ ಗಣಪತಿ ನೀನು ಆಕಾಶದೊಳಗ ಕಾಣದಂಗ ಆಗು ಅಂತ ಹೇಳಿ ಶಾಪ ಕೊಡ್ತಾನ್ರಿ. ಆಮೇಲೆ ಚಂದಪ್ಪ ಬಂದು ಗಣಪತಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತಾನ, ಇಷ್ಟು ದೊಡ್ಡ ಶಾಪ ಬೇಡ ನನಗ ಅಂತ ಹೇಳಿ. ಅವಾಗ ಗಣಪತಿ ನಾ ಕೊಟ್ಟಿರುವಂತಹ ಶಾಪನ ಹಿಂಪಡೆಯಕ್ ಆಗಂಗಿಲ್ಲ, ಆದ್ರ ಆ ಶಾಪದ ಪ್ರಮಾಣವನ್ನ ಕಡಿಮೆ ಮಾಡಬಹುದಾಗಿರ್ತೈತ್ರಿ. ಯಾವಾಗ ಗಣಪತಿ ಹೇಳ್ತಾನಂತ, ನೀನು ಅಮಾವಾಸ್ಯೆಲಿಂದ ಹುಣ್ಣಿಮೆವರ್ಗುನು ಹೆಚ್ಚಿಗೆ ಹಾಕೋಂತ ಹೋದ್ರ ಹುಣ್ಣಿಮೆಲಿಂತ್ರ ಅಮಾವಾಸ್ಯೆವರ್ಗುನು ನಿನ್ನ ಕಾಣುವಿಕೆಯ ಪ್ರಮಾಣ ಕಡಿಮೆ ಆಕೋಂತ ಬರ್ತೈತಿ ಆಕಾಶದೊಳಗ. ಆದ್ರ ಒಂದು ದಿನ ಮಾತ್ರ ನೀನು ಆಕಾಶದೊಳಗ ಕಾಣುವುದೇ ಇಲ್ಲ ಅಂತ ಹೇಳಿ ಹೇಳ್ತಾನಂತ್ರಿ. ಮತ್ತ ನೀನು ಚೌತಿ ದಿನಾನ ನನ್ನನ್ನ ನೋಡಿ ನಕ್ಕಿರೋ ಕಾರಣ ಅವತ್ತ ನನ್ನ ದರ್ಶನವನ್ನ ಪಡಿಲಾರ ಯಾರ ನಿನ್ ನೋಡಿದ್ರು ಅಂತಂದ್ರ ಅವರ ಮೇಲೆ ಕೆಲವೊಂದಿಷ್ಟು ಅಪವಾದಗಳು ಬರ್ತಾವು, ತೊಂದರೆಗಳಾಗ್ತಾವು ಅಂತ ಹೇಳಿ ಶಾಪವನ್ನ ನೀಡ್ತಾನಂತ್ರಿ. ಆಗ ಭಯಗೊಂಡಂತಹ ಚಂದ್ರ ಮತ್ತೆ ಇದಕ್ಕೇನಾದ್ರೂ ಪರಿಹಾರ ಐತನ ಅಂತ ಹೇಳಿ ಕೇಳಿದಾಗ, ಅಪ್ಪಿತಪ್ಪಿ ಅಥವಾ ಗೊತ್ತಾಗ್ಲಾರ್ದ ಯಾವುದೋ ಒಂದು ಕಾರಣದಿಂದ ಗಣಪತಿ ದರ್ಶನ ಆಗ್ಲಾರ್ದ ಚಂದ್ರ ದರ್ಶನ ಮಾಡಿದ್ರು ಅಂತ ಕೃಷ್ಣ ಶಮಂತಕ ಮಣಿಯ ಒಂದು ಕಥೆಯನ್ನ ಕೇಳಬೇಕು ಅಥವಾ ಅದನ್ನ ಕಥೆಯನ್ನ ಹೇಳೋದ್ರ ಮೂಲಕ ಅವರು ಆ ಒಂದು ಶಾಪದಿಂದ ಮುಕ್ತಿ ಆಗ್ಬೋದು ಅಂತ ಹೇಳಿ ಪರಿಹಾರ ಕೂಡ ಕೊಡ್ತಾನಂತ್ರಿ. ಈಗ ನಾವು ಮಾಡಿದಂತಹ ಮೋದಕ ಮತ್ತು ಕಡಬನ್ನ ಕುದಿಯೋ ನೀರೊಳಗ ಒಂದ್ 2 ಚಮಚದಷ್ಟು ಹಾಲು, ಒಂದ್ ಅರ್ಧ ಚಮಚದಷ್ಟು ತುಪ್ಪ ಹಾಕಿ ನೀರು ಕುದಿಸ್ಬೇಕ್ರಿ. ಈ ರೀತಿ ನೀರು ಪೂರ್ತಿ ಕುದಿಯೋ ಮುಂದ ಮಾಡಿದಂತಹ ಮೋದಕವನ್ನ ಹಾಕ್ಬೋದು. ಅವು ಪೂರ್ತಿ ಕುದ್ಮೇಲೆ ಈ ರೀತಿ ಮ್ಯಾಲ್ ಬರ್ತಾವ್ರಿ, ಆಮೇಲೆ ತೆಗಿಬೋದು. ಅಥವಾ ನೀವು ಸ್ಟೀಮ್ ಮಾಡೋದ್ರ ಮೂಲಕ, ಅಂದ್ರೆ ಪೂರ್ತಿ ತೆಳಗ ಕುದಿಯೋ ನೀರಿಟ್ಟು ಮ್ಯಾಲ ಒಂದ್ ಸಾನ್ಗಿ ಇಟ್ಟು ಸ್ಟೀಮ್ ಮಾಡೋದ್ರ ಮೂಲಕ ಕೂಡ ನೀವು ಮೋದಕ ಅಥವಾ ಈ ಕಡಬನ್ನ ಬೇಯಿಸ್ಕೋಬಹುದು ನೋಡ್ರಿ. ಇವನ್ ಬೇಯಿಸಿದ ಮೇಲೆ ಈ ರೀತಿ ಒಂದ್ ಬಿದ್ರಿನ ಪುಟ್ಟಿ ಒಳಗ ಕಾಟನ್ ಅರ್ಬಿ ಹಾಕಿ ಇವನ್ನ ಕುಚ್ಚಿದಂತಹ ಮೋದಕ ಮತ್ತ ಕಡಬನ್ನ ಸ್ಟೋರ್ ಮಾಡಿ ಇಡ್ಬೇಕು ನೋಡ್ರಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಈ ಚಿಕ್ಕ ಕತೆ ಕೂಡ ನಿಮಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂತೀನಿ ರೀ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಾಗ ಮತ್ತ ಸಿಗ್ತೀನಂತ್ರಿ.